BIGBOSS, BIGBOSS, ಹೌದು, ಈಗ ಎಲ್ಲೆಲ್ಲೂ ಬಿಗ್ ಬಾಸ್ನದ್ದೇ ಹವಾ. ಅದರಲ್ಲೂ ಉತ್ತರ ಕರ್ನಾಟಕದ ಜವಾರಿ ಪ್ರತಿಭೆ ಹನುಮಂತನದ್ದೇ ಫುಲ್ ಹವಾ. ಹನುಮಂತನದ್ದು ಉತ್ತರ ಕರ್ನಾಟಕದ ಖಡಕ್ ಜವಾರಿ ಭಾಷೆಯಾದರೂ ಇಡೀ ಕರ್ನಾಟಕದ ಜನಮಾನಸದಲ್ಲಿ ಹನುಮಂತ ಬೇರೂರಿದ್ದಾನೆ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ CHILLURBADNI ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿದ ಹನುಮಂತ ಈಗ ಕೋಟ್ಯಂತರ ಕನ್ನಡಿಗರ ಹೀರೋ ಆಗಿದ್ದಾನೆ. ಖಾಸಗಿ ವಾಹಿನಿಯ BIGBOSS ಕಾರ್ಯಕ್ರಮ ಟಿವಿ ಪರದೆ ಮೇಲೆ ಬರುವುದನ್ನೇ ಕಾಯ್ದು ಕುಳಿತುಕೊಳ್ಳುವ ಜನರು CHILLURBADNI ಹನುಮಂತನ ಅಪ್ಪಟ ಜವಾರಿ ಭಾಷೆಯ ಆಟ ನೋಡಿ ಸಖತ್ ಖುಷಿ ಪಡುತ್ತಾರೆ. ಬಿಗ್ ಬಾಸ್ಗೆ ನಮ್ಮ ಉತ್ತರ ಕರ್ನಾಟಕದ ಖಡಕ್ ಭಾಷೆಯ ಹನುಮಂತ ಎಂಟ್ರಿ ಕೊಡುತ್ತಿದ್ದಂತೆ BIGBOSS ಕಾರ್ಯಕ್ರಮ ನೋಡುವ ಎಲ್ಲರೂ ಸಖತ್ ಖುಷಿಯಾಗಿ ಬಿಟ್ಟಿದ್ದಾರೆ. ಹನುಮಂತ ಟಿವಿ ಪರದೆ ಮೇಲೆ ಬಂದರೆ ಸಾಕು, ಚಾನಲ್ ಚೇಂಜ್ ಮಾಡದೆ ಹನುಮಂತನ ಅಭಿಮಾನಿಗಳು BIGBOSS ನೋಡುತ್ತಾರೆ. ಕುರಿ ಕಾಯುವ ಹುಡುಗನಾಗಿದ್ದ ಹನುಮಂತ ತನ್ನ ಕೋಗಿಲೆ ಕಂಠದ ಮೂಲಕ ಕೋಟ್ಯಂತರ ಅಭಿಮಾನಿಗಳ ಮನಗೆದ್ದಿದ್ದಾನೆ. ನಿನ್ನೊಳಗ ನೀನು ತಿಳಿದ ನೋಡಣ್ಣ ಎಂಬ ಸಂತ ಶಿಶುನಾಳ ಶರೀಫರ ಹಾಡಿನ ಮೂಲಕ ತನ್ನ ಕೋಗಿಲೆಯ ಕಂಠವನ್ನು ನಾಡಿಗೆ ಪರಿಚಯಿಸಿಕೊಂಡ ಹನುಮಂತ ಈಗ BIGBOSS ಅಂಗಳಕ್ಕೆ ಬಂದು ನಿಂತಿದ್ದಾನೆ. BIGBOSS ಆರಂಭ ಆದಾಗಿನಿಂದ ಜವಾರಿ ಭಾಷೆ, ಖಡಕ್ ತುಂಟಾಟದ ಮೂಲಕ ಪ್ರತಿ ಹಂತದಲ್ಲೂ ಯಶಸ್ಸು ಪಡೆದುಕೊಂಡು ಬಂದಿದ್ದಾನೆ. ಈಗ ಹನುಮಂತ ಬಿಗ್ ಬಾಸ್ನಲ್ಲಿ ಫೈನಲ್ಗೆ ಬಂದು ನಿಂತಿದ್ದಾನೆ. ಫೈನಲ್ನಲ್ಲೂ ಹನುಮಂತ ಗೆದ್ದು ಬಾ ಅಂತ ಹನುಮಂತನ ಕೋಟ್ಯಂತರ ಅಭಿಮಾನಿಗಳು ಬೇಡಿಕೊಳ್ಳುತ್ತಿದ್ದಾರೆ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ CHILLURBADNI ಗ್ರಾಮದ ಹನುಮಂತ ಕುರಿ ಕಾಯುವ ಕೆಲಸ ಮಾಡುತ್ತಿದ್ದ. ಅತ್ಯಂತ ಬಡ ಕುಟುಂಬದ ಹನುಮಂತ ತಂದೆ ತಾಯಿಗೆ ಕಿರಿಯ ಮಗ. ತಮ್ಮ ಕಿರಿಯ ಮಗನನ್ನು ತಂದೆ ತಾಯಿಗಳು ಅತ್ಯಂತ ಪ್ರೀತಿಯಿಂದಲೇ ಬೆಳೆಸಿದ್ದಾರೆ. ಬಾಲ್ಯದಿಂದಲೂ ತನ್ನದೇ ಆದ ವಿಶಿಷ್ಟ ಪ್ರತಿಭೆಯ ಮೂಲಕ ಗುರುತಿಸಿಕೊಂಡ ಹನುಮಂತ ಕುರಿ ಕಾಯುವಾಗ ಶಿಶುನಾಳ ಶರೀಫರ ಗೀತೆಗಳನ್ನು ಹಾಡುತ್ತಿದ್ದ. ಆತನ ಕೋಗಿಲೆ ಕಂಠದಲ್ಲಿ ಬರುತ್ತಿದ್ದ ಶರೀಫರ ಹಾಡುಗಳು ಕೇಳುಗರಿಗೆ ಎಲ್ಲಿಲ್ಲದ ಖುಷಿ ಕೊಡುತ್ತಿದ್ದವು. ಕುರಿ ಕಾಯುತ್ತಾ ಹಾಡುಗಳನ್ನು ಹಾಡುತ್ತಿದ್ದ ಹನುಮಂತನಿಗೆ ಖಾಸಗಿ ವಾಹಿನಿಯಲ್ಲಿ ಹಾಡುವ ಅವಕಾಶವೊಂದು ಒದಗಿ ಬಂದಿತು. ತೋಳೇರಿಸಿದ ಅಂಗಿ, ದಾಡಿ ಬಿಟ್ಟ ಮುಖ, ಪಂಚೆ ತೊಟ್ಟು ವೇದಿಕೆ ಮೇಲೆ ಕಾಣಿಸಿಕೊಂಡ ಹನುಮಂತ ಹಾಡಿನ ಮೇಲೆ ಸಖತ್ ಫೇಮಸ್ ಆಗಿಬಿಟ್ಟ. ಹಾಡಿನ ಮೂಲಕ ಕೋಟ್ಯಂತರ ಅಭಿಮಾನಿಗಳನ್ನು ಸಂಪಾದಿಸಿದ. ಖಾಸಗಿ ವಾಹಿನಿಯ ಆ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಲ್ಲಿ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದ ಹನುಮಂತ ತಂದೆ ತಾಯಿ ಜೊತೆ ಹೊಟ್ಟೆಪಾಡಿಗಾಗಿ ಕುರಿ ಕಾಯಲು ಹೊರಟಿದ್ದ. ಆದರೆ ಹನುಮಂತನ ವಿಶೇಷ ಪ್ರತಿಭೆ ಮತ್ತೆ ಹನುಮಂತನಿಗೆ ಟಿವಿ ಪರದೆ ಮೇಲೆ ಕಾಣಿಸಿಕೊಳ್ಳುವ ಅವಕಾಶ ತಂದುಕೊಟ್ಟಿತು. ಅದೇ ದಾಡಿ ಬಿಟ್ಟ ಮುಖ, ತೋಳೇರಿಸಿದ ಅಂಗಿ, ಪಂಚೆ ತೊಟ್ಟ ಅದೇ ಹುಡುಗ ಹನುಮಂತ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ. ಬಿಗ್ ಬಾಸ್ನಲ್ಲಿ ಎಲ್ಲರ ಮನಗೆದ್ದು ಈಗ ಫೈನಲ್ಗೆ ಬಂದು ನಿಂತಿದ್ದಾನೆ.
ತನ್ನ ಕೋಗಿಲೆ ಕಂಠದ ಮೂಲಕ ಸಖತ್ ಫೇಮಸ್ ಆಗಿದ್ದ ಹನುಮಂತ ಈಗ BIGBOSS ಅಂಗಳದಲ್ಲಿ ಫೈನಲ್ ಹಂತಕ್ಕೆ ಬಂದು ನಿಂತಿದ್ದಾನೆ. ಜವಾರಿ ಭಾಷೆ ತುಂಟಾಟದ ಮೂಲಕ ಫೈನಲ್ ಪ್ರವೇಶಿಸಿ ಗೆಲುವಿಗಾಗಿ ಹಾತೊರೆಯುತ್ತಿದ್ದಾನೆ. ಇತ್ತ CHILLURBADNI, ಸವಣೂರು, ಹಾವೇರಿ ಸೇರಿದಂತೆ ರಾಜ್ಯದ ಹಲವೆಡೆ ಹನುಮಂತನ ಅಭಿಮಾನಿಗಳು ಗೆದ್ದು ಬಾ ಹನುಮಂತ ಅಂತ ಪ್ರಾರ್ಥಿಸುತ್ತಿದ್ದಾರೆ. ಹನುಮಂತನ ತಂದೆ ತಾಯಿ, ಸಹೋದರ ಸಹ ಹನುಮಂತನು ಕರ್ನಾಟಕದ ಜನರ ಆಶೀರ್ವಾದದಿಂದ ಫೈನಲ್ ಗೆದ್ದು ಬಾ ಎನ್ನುತ್ತಿದ್ದಾರೆ. ಎಲ್ಲೆಲ್ಲೂ ಹನುಮಂತ ಗೆದ್ದು ಬಾ ಎಂಬ ಬ್ಯಾನರ್, ಫ್ಲೆಕ್ಸ್ಗಳನ್ನು ಕಟ್ಟಿ ಹನುಮಂತ ಫೈನಲ್ ಗೆಲ್ಲುವ ಗಳಿಗೆಗಾಗಿ ಕಾದು ಕುಳಿತಿದ್ದಾರೆ. ಹನುಮಂತನಿಗೆ ದೊಡ್ಡ ಅಭಿಮಾನಿಗಳ ಪಡೆಯೇ ಸೃಷ್ಟಿಯಾಗಿದ್ದು, ಹನುಮಂತನ ಗೆಲ್ಲುವ ಕ್ಷಣವನ್ನು ಕಾತುರದಿಂದ ನೋಡಲು ಕಾಯುತ್ತಿದ್ದಾರೆ. ಅನೇಕ ಕಷ್ಟಗಳನ್ನು ಉಂಡು ಬೆಳೆದ ಹುಡುಗ ಹನುಮಂತನ ಹೆತ್ತವರಂತೂ BIGBOSS final ಪ್ರವೇಶಿಸಿರುವ ಮಗ ಗೆದ್ದೇ ಗೆಲ್ಲುತ್ತಾನೆ, ಕರ್ನಾಟಕದ ಜನರ ಆಶೀರ್ವಾದ ಹೊಂದಿದ್ದರೆ ಸಾಕು, ಗೆಲುವು ಹನುಮಂತನದೇ ಎನ್ನುತ್ತಿದ್ದಾರೆ. ನಾವು ಸಹ ಗೆದ್ದು ಬಾ ಹನುಮಂತ ಅಂತ ಹೇಳುತ್ತಾ ಹನುಮಂತನಿಗೆ ಸಪೋರ್ಟ್ ಮಾಡೋಣ.
ನೀವು ಬಾರ್ದು ಏನಾರ ಕೇಳಿದ್ರೆ ನಾ ಹೇಳಕ್ ಹೋಗ್ರಿ, ನಾವೇನೇನು ಕೇಳಂಗಿಲ್ಲ.
SARIGAMAPA ಬದಲು.
ಏನು ಡೆವಲಪ್ ಆಗಿಲ್ಲಪ್ಪ. ಏ ಸಿದ್ದರಾಮಯ್ಯನ ಹೇಳ್ತಾನೆ, ಮಕ್ಕಳು ಇದ್ದ ಈ ಮಾಡಕ್ಕಾಗಲಿಲ್ಲ ಅಂತೇಳಿ ಅವನ್ನ ಎಸ್ಕಾಮ್ ಅಧ್ಯಕ್ಷನ ಮಾಡಿದ್ದ ಕಾಂಗ್ರೆಸ್ನವ. ಹ್ಞೂ ಹ್ಞೂ ಹ್ಞೂ.